ನೋಡಿ ಮಕ್ಳೇ, ಅಲ್ಲಿ ಕಣ್ಣು ಹಾಯಿಸಿದಷ್ಟು ದೂರದ್ವರೆಗೆ ಕಾಣಿಸ್ತಿರೋ ಈ ಜಮೀನನ್ನ ನಿಮ್ಮ ಮುತ್ತಜ್ಜ ನಿಮ್ಮ ಅಜ್ಜನಿಗೆ ಪಿತ್ರಾರ್ಜಿತವಾಗಿ ಕೊಟ್ರು. ಆಮೇಲೆ ನಿಮ್ಮಜ್ಜ ನನಗೆ, ಮತ್ತೆ ಮುಂದೆ ನಾನಿದನ್ನ ನಿಮಗೆ ಕೊಡ್ತೀನಿ. ಆಮೇಲೆ ಇದನ್ನ ಚೆನ್ನಾಗಿ ನೋಡ್ಕೊಳ್ಳೋದು, ಇದರಲ್ಲಿ ಉತ್ತಮ ಬೆಳೆಗಳನ್ನ ಬೆಳೆಯೋದು ನಿಮ್ ಜವಾಬ್ದಾರಿಯಾಗಿರುತ್ತೆ.
ಅಣ್ಣ, ಈ ಎಲ್ಲಾ ಹೊಲಗಳು ನಮ್ಮದಾಗುತ್ತವಾ?
ಹೌದು ಪುಟ್ಟಿ, ಇದ್ರ ರಕ್ಷಣೆ ನಾವಿಬ್ರು ಮಾಡೋಣ, ಹಾಗೆ ಒಳ್ಳೆ ಬೆಳೆಗಳನ್ನ ಬೆಳೆಯೋಣ.
ನಮಸ್ತೆ ಪ್ರಧಾನರೇ.
ನಮಸ್ತೆ.
ಹೇಗಿದ್ದೀರಿ ಮಕ್ಕಳೇ?
ನಿಮ್ ಗೊತ್ತಾ, ಈ ಪೂರ್ತಿ ಜಮೀನು ಇಂದಿನಿಂದ ನಮ್ಮದಾಗುತ್ತೆ.
ಮತ್ತೆ ನಾವು ಕೂಡ ಅಪ್ಪನ್ ಥರ ಇದ್ರ ರಕ್ಷಣೆ ಮಾಡ್ತೀವಿ, ಹಾಗೆ ಉತ್ತಮ ಬೆಳೆಗಳನ್ನ ಬೆಳಿತೀವಿ.
ಮಗು ನಿಮ್ಮ ಅಪ್ಪ ಹಾಗೂ ಅಜ್ಜ ಹಾಗೆ ಕಾಳಜಿ ವಹಿಸದೇ ಇದ್ರೆ ಒಳ್ಳೇದು.
ಅಲ್ಲ ಪ್ರಧಾನ್ರೇ, ಮಕ್ಕಳಿಗೆ ಇದೇನ್ ಹೇಳ್ತಾ ಇದ್ದೀರಾ? ಅಲ್ಲ, ನಾನು, ನನ್ನಪ್ಪ ಮತ್ತೆ ನನ್ನ ಅಜ್ಜ ಈ ಜಮೀನನ್ನ ಚೆನ್ನಾಗಿ ನೋಡ್ಕೊಂಡಿಲ್ವಾ? ಹಗಲು ರಾತ್ರಿ ಕಷ್ಟಪಟ್ಟು ಈ ಜಮೀನಲ್ಲಿ ಚಿನ್ನ ಬೆಳ್ದಿಲ್ವಾ?
ವಿನೋದ್, ನಾವು ಹಾಗೂ ನಮ್ಮ ಪೂರ್ವಜರು ಈ ಜಮೀನಲ್ಲಿ ಚಿನ್ನವನ್ನೇನೋ ಬೆಳೆದ್ವಿ. ಆದರೆ ನಮ್ಗೆ ಗೊತ್ತಿಲ್ಲದೆ ನಮ್ಮ ಜಮೀನನ್ನ ಗೆದ್ದಲುಗಳಂತೆ ಒಳಗೊಳಗೆ ಟೊಳ್ಳಾಗಿಸಿದ್ದೇವೆ.
ಇಲ್ಲ ಪ್ರಧಾನ್ರೇ, ಹಾಗೇನೂ ಇಲ್ಲ. ಮತ್ತೆ ನೀವೇನ್ ಹೇಳ್ತಾ ಇದ್ದೀರಾ ನನಗಂತೂ ಒಂದೂ ಅರ್ಥ ಆಗ್ತಾ ಇಲ್ಲ.
ವಿನೋದ್, ಸ್ವಲ್ಪ ಗಮನಿಸು. ನಾವೀಗ ಪಡೆಯುತ್ತಿರುವಂತಹ ಫಸಲು ಈಗ ಕೂಡ ಈ ಮೊದಲಿನ ಫಸಲಿನಷ್ಟೇ ಚೆನ್ನಾಗಿದೆಯಾ? ನಾವು ನಿರಂತರವಾಗಿ ಹೆಚ್ಚುತ್ತಿರುವಂತಹ ರಸಗೊಬ್ಬರಗಳ ಬಳಕೆಯನ್ನು ನಿಯಂತ್ರಣ ಇಲ್ಲದೆ ಬಳಸ್ತಾ ಇಲ್ವಾ? ಮಗಳೇ ರೀನಾ, ನೀವೊಂದು ಮಾತು ಕೇಳು. ನೀನು ಚಿಕ್ಕವಳಿದ್ದಾಗ ಏನ್ ತಿಂತಿದ್ದಿ?
ನಾನು ಹಾಲು ಕುಡಿತಿದ್ದೆ ಪ್ರಧಾನರೇ.
ಮತ್ತೆ ಈಗೇನ್ ತಿಂತಿ?
ಈಗ ಪಲ್ಯ ರೊಟ್ಟಿ, ದಾಲ್ ಮತ್ತು ಅನ್ನ. ಮತ್ತೆ ಹಾ, ರಾತ್ರಿ ಮಲಗುವ ಮೊದಲು ಹಾಲು ಕುಡಿತೀನಿ.
ನೋಡಿದೆ ವಿನೋದ್, ವಯಸ್ಸಿಗೆ ತಕ್ಕಂತೆ ಮಗಳು ತಿನ್ನುವ ಆಹಾರ ಬದಲಾಗಿದೆ. ಅದೇ ರೀತಿ ಮಣ್ಣಿನ ಆಹಾರವು ಸಮಯಕ್ಕೆ ಸರಿಯಾಗಿ ಬದಲಾಗಬೇಕು. ಹಾಗಾಗಿ ವರ್ಷಗಳಿಂದ ಬಳಸುತ್ತಿರುವಂತಹ ರಸಗೊಬ್ಬರ ಅಗತ್ಯೇನೂ ಹೌದು, ಆದರೆ ಅವುಗಳ ಬೆಳೆ ಜೀವನ ಚಕ್ರದಲ್ಲಿ ಮತ್ತೆ ಮತ್ತೆ ನಿರಂತರವಾಗಿ ಬಳಕೆ ಮಾಡೋದು ಈ ಸಮಯದಲ್ಲಿ ಒಳ್ಳೆ ಫಲಿತಾಂಶ ಕೊಡ್ತಿಲ್ಲ. ನಾವು ಈ ಎಲ್ಲವುಗಳ ಜೊತೆ ಹೊಸ ಮತ್ತು ಆಧುನಿಕ ತಂತ್ರಗಳನ್ನು ಅಳವಡಿಸ್ಕೋಬೇಕು.
ಹೌದಾ? ಆದ್ರೆ ಪ್ರಧಾನ್ರೇ, ನೀವು ಯಾವ ಹೊಸ ಮತ್ತೆ ಆಧುನಿಕ ತಂತ್ರಗಳ ಬಗ್ಗೆ ಹೇಳ್ತಾ ಇದ್ದೀರಾ?
ಇಲ್ಲಿ ನೋಡಿ, Mankind Agritech ಮೂಲಕ ನ್ಯಾನೋಲೈಸರ್ ತಂತ್ರಜ್ಞಾನ ಆಧಾರಿತ ಹಾಗೂ ಎಫ್ಸಿಯು ಮೂಲಕ ಅನುಮೋದಿತವಾದ ಉತ್ಪಾದನೆ nurturkind urea ammonium nitrate thirty two percent N.
Thirty two percent N?
Nurturkind urea ammonium nitrate thirty two percent N ಅಂದರೆ ಥರ್ಟಿ ಟೂ ಪರ್ಸೆಂಟ್ ನೈಟ್ರೋಜನ್. ಇದು ಸಾರಜನಕವು ಹೇರಳವಾಗಿರುವ ಶಕ್ತಿಯ ಸಮೃದ್ಧ ಮೂಲವಾಗಿದೆ. ಇದು ಸಸ್ಯಗಳಲ್ಲಿ ಸಾರಜನಕದ ಅಗತ್ಯವನ್ನು ಪೂರೈಸುತ್ತೆ ಮತ್ತು ಸಸ್ಯಗಳ ಆರೋಗ್ಯಕರ ಬೆಳವಣಿಗೆ, ವೃದ್ಧಿ ಮತ್ತು ಪರಿಪಕ್ವತೆಗೆ ಬಹಳ ಅಗತ್ಯವಾದ ಪೌಷ್ಟಿಕಾಂಶವನ್ನು ಒದಗಿಸುತ್ತದೆ.
ಬನ್ನಿ ಈಗ ತಿಳಿಯೋಣ ಮ್ಯಾನ್ಕೈಂಡ್ ಅಗ್ರಿಟೆಕ್ನ nurturkind urea ammonium nitrate thirty two percent N ಫಸಲಿಗೆ ಹೇಗೆ ಉಪಯುಕ್ತ ಮತ್ತು ಪರಿಣಾಮಕಾರಿ ಸಾರಜನಕದ ಮೂಲ ಅನ್ನೋದನ್ನ. ನಮ್ಮ ಅಭಿಪ್ರಾಯದಲ್ಲಿ ಸಸ್ಯಗಳ ಎಲೆಗಳು ಮತ್ತು ಬೇರುಗಳ ರಂಧ್ರಗಳು ಇಪ್ಪತ್ತರಿಂದ ಎಂಬತ್ತು ಮೈಕ್ರಾನ್ಗಳ ವ್ಯಾಪ್ತಿಯಲ್ಲಿರುತ್ತವೆ. ಸಸ್ಯಗಳು ಅವುಗಳ ಮೂಲಕವೇ ಪೋಷಕಾಂಶಗಳನ್ನು ಹೀರಿಕೊಳ್ಳುತ್ತವೆ. ಈ ರಂಧ್ರಗಳು ಅತ್ಯಂತ ಸೂಕ್ಷ್ಮವಾಗಿರುತ್ತವೆ ಮತ್ತು ಸಣ್ಣದಾಗಿರುತ್ತವೆ. ಅವು ಮೂವತ್ತು ಮೈಕ್ರಾನ್ಗಳಿಗಿಂತ ಕಡಿಮೆ ಗಾತ್ರದ ಕಣಗಳನ್ನು ಮಾತ್ರ ಸುಲಭವಾಗಿ ಹೀರಿಕೊಳ್ಳುತ್ತವೆ. ಕಣದ ಗಾತ್ರವು ಹೆಚ್ಚಾದಂತೆ ಸಸ್ಯಗಳ ಪದರಗಳನ್ನು ಪ್ರವೇಶಿಸುವುದು ಹೆಚ್ಚು ಕಷ್ಟಕರವಾಗುತ್ತದೆ.
ಅಪ್ಪ, ಮೈಕ್ರಾನ್ ಎಂದರೇನು?
ಬನ್ನಿ ಮೈಕ್ರಾನ್ ಎಂದರೆ ಏನು ಮತ್ತು ಅದು ಎಷ್ಟು ಚಿಕ್ಕದಾಗಿರುತ್ತದೆ ಎಂದು ತಿಳಿಯೋಣ. ಜೀವಾಣು ಒಂದರಿಂದ ಹತ್ತು ಮೈಕ್ರಾನ್ ಗಾತ್ರದಲ್ಲಿರುತ್ತದೆ. ರಕ್ತದ ಕೆಂಪು ಕಣಗಳು ಏಳರಿಂದ ಎಂಟು ಮೈಕ್ರಾನ್ ಗಾತ್ರ. ಧೂಳು, ಪರಾಗ ಮತ್ತು ಶಿಲೀಂಧ್ರಗಳು ಸರಿಸುಮಾರು ಹತ್ತು ಮೈಕ್ರಾನ್ ಗಾತ್ರ. ರಕ್ತದ ಬಿಳಿ ಕಣ ಇಪ್ಪತ್ತೈದು ಮೈಕ್ರಾನ್. ಅದೇ ರೀತಿ ಸಸ್ಯಗಳು ಮತ್ತು ಎಲೆಗಳ ಬೇರುಗಳಲ್ಲಿರುವ ರಂಧ್ರಗಳು ಇಪ್ಪತ್ತರಿಂದ ಎಂಬತ್ತು ಮೈಕ್ರಾನ್ ಗಾತ್ರದಲ್ಲಿರುತ್ತವೆ. ಉಪ್ಪಿನ ಕಣ ಅರವತ್ತು ಮೈಕ್ರಾನ್, ಮಾನವನ ಕೂದಲಿನ ವ್ಯಾಸ ಎಂಬತ್ತು ಮೈಕ್ರಾನ್, ಸಮುದ್ರ ತಟದಲ್ಲಿರುವ ಮರಳಿನ ಕಣ ತೊಂಬತ್ತು ಮೈಕ್ರಾನ್ ಹಾಗೂ ಕಾಗದದ ಹಾಳೆ ನೂರು ಮೈಕ್ರಾನ್ ಗಾತ್ರದಾಗಿರುತ್ತದೆ. ಹೀಗಾಗಿ nurturkind urea ammonium nitrate thirty two percent N ಅನ್ನು ನ್ಯಾನೊಲೈಸರ್ ತಂತ್ರಜ್ಞಾನದ ಆಧಾರದಲ್ಲಿ ಅತ್ಯಾಧುನಿಕ ಮೈಕ್ರೋನೈಸ್ಡ್ ತಂತ್ರಜ್ಞಾನ ಅಥವಾ ಅತ್ಯುನ್ನತ ಮೈಕ್ರೋನೈಡ್ ತಂತ್ರಜ್ಞಾನದಿಂದ ಸಿದ್ಧಪಡಿಸಲಾಗಿದ್ದು, ಅವು ಮೂವತ್ತು ಮೈಕ್ರಾನ್ಗಳಿಗಿಂತ ಚಿಕ್ಕದಾಗಿದ್ದು ಸಸ್ಯಗಳ ಎಲೆಗಳು ಮತ್ತು ಬೇರುಗಳು ಅವುಗಳಿಂದ ಸುಲಭವಾಗಿ ಹೀರಿಕೊಳ್ಳುತ್ತವೆ ಮತ್ತು ಅವುಗಳ ಅವಶ್ಯಕತೆಗೆ ಅನುಗುಣವಾಗಿ ಸಸ್ಯಗಳಿಗೆ ಪೋಷಣೆಯನ್ನು ಒದಗಿಸುತ್ತವೆ. ಅಷ್ಟೇ ಅಲ್ಲ, nurturkind urea ammonium nitrate thirty two percent N ಮೂರು ರೂಪಗಳಲ್ಲಿ ಸಾರಜನಕದಿಂದ ಸಮ್ಮಿಳಿತವಾಗಿದೆ. ಇದು ದೀರ್ಘಕಾಲದವರೆಗೆ ಬೆಳೆಗೆ ಅಗತ್ಯವಿರುವ ಸಾರಜನಕವನ್ನು ಒದಗಿಸುತ್ತದೆ. ಇದರಲ್ಲಿ ಸಾರಜನಕ ಮೊದಲನೇದು ನೈಟ್ರೇಟ್ ಅಂದರೆ ಎನ್ ಒ ತ್ರೀ ರೂಪದಲ್ಲಿರುತ್ತೆ. ಇದು ಸಿಂಪಡಣೆ ಮಾಡಿದ ಕೂಡಲೇ ಸಸ್ಯಗಳಿಗೆ ಸಾರಜನಕವನ್ನು ಒದಗಿಸುತ್ತದೆ. ಎರಡನೇ ಸಾರಜನಕ ಅಮೋನಿಯಂ ಅಂದರೆ ಎನ್ ಎಚ್ ಫೋರ್ ರೂಪದಲ್ಲಿರುತ್ತದೆ. ಇದು ಮಣ್ಣಿನೊಂದಿಗೆ ಬೆರೆಯುತ್ತದೆ ಮತ್ತು ನೈಟ್ರಿಫಿಕೇಶನ್ ಪ್ರಕ್ರಿಯೆಯ ಮೂಲಕ ಕ್ರಮೇಣ ನೈಟ್ರೇಟ್ ಆಗಿ ರೂಪಾಂತರಗೊಂಡು ಬೆಳೆಗಳು ಮತ್ತು ಸಸ್ಯಗಳಿಗೆ ಸಾರಜನಕವನ್ನು ಒದಗಿಸುತ್ತದೆ. ಹಾಗೆ ಮೂರನೇ ಸಾರಜನಕ ಅಮೈಡ್ ಅಂದರೆ ಎನ್ ಎಚ್ ಟು ರೂಪದಲ್ಲಿರುತ್ತದೆ. ಮಣ್ಣಿನಲ್ಲಿರುವ ಜೀವಿಗಳ ಚಟುವಟಿಕೆಯ ಪರಿಣಾಮವಾಗಿ ಇದು ಮೊದಲು ಅಮೋನಿಯಂ ಆಗಿ ಮತ್ತು ಆಮೇಲೆ ನೈಟ್ರೇಟ್ ಆಗಿ ರೂಪಾಂತರಗೊಳ್ಳುತ್ತದೆ. ಇದು ದೀರ್ಘಕಾಲದವರೆಗೆ ಬೆಳೆ ಮತ್ತು ಸಸ್ಯಗಳ ಅಗತ್ಯಾನುಸಾರ ಸಾರಜನಕವನ್ನು ನೀಡುತ್ತದೆ. ಈ ರೀತಿಯಾಗಿ nurturkind urea ammonium nitrate thirty two percent N ಸಾಂಪ್ರದಾಯಿಕ ಯೂರಿಯಾಕ್ಕಿಂತ ಹೆಚ್ಚು ಪರಿಣಾಮಕಾರಿಯಾಗಿದೆ ಮತ್ತು ಪೌಷ್ಟಿಕಾಂಶವನ್ನು ದೀರ್ಘಕಾಲ ಒದಗಿಸುತ್ತದೆ, ಅದು ಕಡಿಮೆ ಪ್ರಮಾಣದಲ್ಲಿ. ಹೌದು, ಒಂದು ಎಕರೆ ಜಮೀನಲ್ಲಿ ಅಂದಾಜು ನಲವತ್ತೈದು ಕೆಜಿ ಯೂರಿಯಾದ ಚೀಲ ಅಗತ್ಯ ಇರುವಲ್ಲಿ ಒಂದು ಎಕರೆಗೆ ಕೇವಲ ಅರ್ಧ ಲೀಟರ್ ಅಂದರೆ ಐನೂರು millilitre nurturkind urea ammonium nitrate ಸಿಂಪಡಿಸಬೇಕಾಗುತ್ತದೆ. ಇದರರ್ಥ ಸಾಂಪ್ರದಾಯಿಕ ಯೂರಿಯಾಕ್ಕೆ ಹೋಲಿಸಿದರೆ ವೆಚ್ಚವೂ ಕಡಿಮೆಯಾಗುತ್ತದೆ, ಸಂಗ್ರಹಣೆಗೆ ಕಡಿಮೆ ಸ್ಥಳಾವಕಾಶ ಸಾಕಾಗುತ್ತದೆ, ಜೊತೆಗೆ ಸಾಗಾಟ ವೆಚ್ಚವೂ ಕಡಿಮೆಯಾಗುತ್ತದೆ ಮತ್ತು ನಿರ್ವಹಣೆಯ ವೆಚ್ಚವೂ ಕೂಡ ಕಡಿಮೆಯಾಗುತ್ತದೆ.
ಅಂದರೆ ಅತ್ಯಂತ ಅನುಕೂಲಕರವಾಗಿದೆ. Nurturkind urea ammonium nitrate thirty two percent N ಸಾಂಪ್ರದಾಯಿಕ ಯೂರಿಯಾ ಚೀಲಕ್ಕೆ ಹೋಲಿಸಿದರೆ ತುಂಬಾ ಉಪಯುಕ್ತ ಮತ್ತು ಸುರಕ್ಷಿತವಾಗಿದೆ. ಏಕೆಂದರೆ ಇದನ್ನು ಬಳಸುವುದರಿಂದ ಯೂರಿಯಾದಲ್ಲಿ ಪ್ರಚಲಿತದಲ್ಲಿರುವ ಸೋರಿಕೆ, ಅಂತರ್ಜಲ ಮತ್ತು ಮಣ್ಣಿನ ಮಾಲಿನ್ಯ, ಮಣ್ಣಿನ ಆಮ್ಲೀಕರಣ, ಅಯಾನೀಕರಣದಿಂದ ಉಂಟಾಗುವ ಹಾನಿ ಇತ್ಯಾದಿ ಸಮಸ್ಯೆಗಳನ್ನು ತಪ್ಪಿಸಬಹುದು. ವಿಶೇಷವೆಂದರೆ ಒಂದು ಋತುವಿನಲ್ಲಿ ಅಥವಾ ಬೆಳೆಯ ಪೂರ್ಣಾವಧಿಯಲ್ಲಿ ಪದೇ ಪದೇ ಯೂರಿಯಾ ಅಗತ್ಯವಿರುವ ಬೆಳೆಗಳಿಗೆ ಸದಾ nurturkind urea ammonium nitrate thirty two percent N ಬಹಳ ಉಪಯುಕ್ತ ಮತ್ತು ಮಿತವ್ಯಯಕಾರಿ ಉತ್ಪನ್ನವಾಗಿದ್ದು, ಅದು ಕಡಿಮೆ ಪ್ರಮಾಣದಲ್ಲಿ ಸಸ್ಯಗಳಿಗೆ ಸಾಕಷ್ಟು ಪೋಷಣೆಯನ್ನು ಒದಗಿಸುತ್ತದೆ. ಈ ಮೂಲಕ ರೈತರು ತಮ್ಮ ಶ್ರಮ ಮತ್ತು ಬಂಡವಾಳ ಎರಡನ್ನೂ ಉಳಿಸಬಹುದು. ಈಗ ವಿನೋದ್, ನೆನಪಿರಲಿ, ನಿನ್ನ ಬೆಳೆಗಳ ಬೆಳವಣಿಗೆಯೊಂದಿಗೆ ಮಣ್ಣಿನ ಫಲವತ್ತತೆಯನ್ನು ಕಾಪಾಡಿಕೊಳ್ಳುವುದು ನಿನ್ನ ಜವಾಬ್ದಾರಿ. ನಮ್ಮ ಭವಿಷ್ಯದ ಪೀಳಿಗೆಗೆ ಫಲವತ್ತಾದ ಮಣ್ಣನ್ನು ಒದಗಿಸುವುದು ನಮ್ಮ ಆದ್ಯ ಕರ್ತವ್ಯವಾಗಿದೆ.
ಮಕ್ಳೇ, ನಿಮ್ಗೂ ತಿಳಿತಲ್ವಾ? ಬೆಳೆ ಬಿತ್ತೋ ಮೊದಲು ಹೊಲದ ಮಣ್ಣಿನ ತಯಾರಿಯನ್ನ ಘನರೂಪದ ಯೂರಿಯಾಯಿಂದ ಮಾಡಬೇಕು. ಅದಾದ್ಮೇಲೆ ಪ್ರತಿ ಬಾರಿ ಮ್ಯಾನ್ಕೈಂಡ್ ಅಗ್ರಿಟೆಕ್ನ nurturkind urea ammonium nitrate thirty two percent N ಮೂಲಕ ಪೋಷಣೆ ಮಾಡೋದ್ರಿಂದ ಮಣ್ಣಿನ ಫಲವತ್ತತೆ ಮತ್ತು ಆರೋಗ್ಯವನ್ನ ರಕ್ಷಿಸಬಹುದು.
ಅಂದರೆ ತರ್ಟಿ ಟೂ ಪರ್ಸೆಂಟ್ ಸಾರಜನಕದ ಜೊತೆಗೆ.
ಅಂದ್ರೆ ಥರ್ಟಿ ಟೂ ಪರ್ಸೆಂಟ್ ಸಾರಜನಕದ ಜೊತೆ. <laughs>